ಗೋವಿಂದ ಕಾರಜೋಳ ಅವರು ಕಾಂಗ್ರೆಸ್ನಿಂದ ನಲ್ವತ್ತು ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭೆ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರುವುದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದನೂ ಗೊತ್ತಿದೆ. ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆ ಆಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ ಒಂದು ವರ್ಷ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಸ್ವಲ್ಪ
ಕೈ ಅವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಆಪ್ಷನ್
ಕೈ ಇಲ್ಲ ಸಾಕು, ಅವ್ರಿಗೆ ಮಾಡಿ ಸಾಕು, ನಮ್ದು ಬೇಡ ಬೇಡ.
ಈ ಸತಿ ಜನರ ಆಪರೇಷನ್ ಆಗುತ್ತೆ.
ಎಸ್, ಜನರೇ ಮಾಡ್ತಾರೆ.
ಅದೇ ಕೇಳಿದ್ ಸರ್.